ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಈ ಜಮೀನು ಮಾರಾಟಕ್ಕೆ ಇಟ್ಟಿರುವಂಥ ರೈತನಿಗೆ ನೀವು ಮಾಡೋ ಶೇರ್ ಹೆಲ್ಪ್ ಆಗುತ್ತೆ ಸರ್. ನೆಲಮಂಗಲ ಹತ್ರ ಈ ಜಮೀನು ಸೇಲ್ಗಿದೆ. ನೀವೇನಾದ್ರು ನಮ್ಮ ಜಮೀನು ತಗೊಂಡು ಈ ಥರ ಬೆಲೆ ಹಾಕಿದರೆ ನೀವು ಹಾಕಿರೋ ಬಂಡವಾಳನ 2-3 ವರ್ಷದಲ್ಲಿ ರಿಟರ್ನ್ ತೊಗೊತೀರಾ. ದರ್ಶನ್ ಅವ್ರದ್ದು ಮೈಸೂರಲ್ಲಿ ಫಾರ್ಮ್ ಹೌಸ್ ಐತೆ, ಜಮೀನು ಐತೆ. ಎಷ್ಟು ಹಾಸನಲ್ಲಿ ಜಮೀನು ಐತೆ, ಫಾರ್ಮ್ ಹೌಸ್ ಐತೆ. ಹಾಗೆ ಸುದೀಪ್ ಅವ್ರದ್ದು ಜಮೀನು ಐತೆ, ಫಾರ್ಮ್ ಹೌಸ್ ಐತೆ. ಎಲ್ಲ ಫಿಲಮ್ ಆ್ಯಕ್ಟರ್ಸ್ದು, ಎಲ್ಲ ರಾಜಕೀಯ ವ್ಯಕ್ತಿಗಳದ್ದು ಜಮೀನು, ಫಾರ್ಮ್ ಹೌಸ್ ಎಲ್ಲ ಐತೆ. ಯಾಕಂದರೆ ಸೈಟ್ ಸಿಗುತ್ತೆ, ಬಟ್ ಜಮೀನು ಯಾವುದೇ ಕಾರಣಕ್ಕೂ ಸಿಗಲ್ಲ ಸರ್. ಅದಕ್ಕೋಸ್ಕರ ಪ್ರತಿಯೊಬ್ಬರು ಇನ್ವೆಸ್ಟ್ ಮಾಡ್ತಾರೆ ಜಮೀನು ಮೇಲೆ. ಬೆಂಗಳೂರಲ್ಲಿ ನೀವು ಒಂದು ಸೈಟ್ ತಗೊಳ್ಳೋ ದುಡ್ಡಲ್ಲಿ ನಮ್ಮಲ್ಲಿ 5.5 ಗುಂಟೆ ಜಮೀನು ತಗೊಳ್ಳಿ. ಬೆಂಗಳೂರಲ್ಲಿ ತಗೊಂಡ್ರೆ ಒಂದು ಸೈಟ್ ಇರುತ್ತೆ, ಇಲ್ಲಿ ತಗೊಂಡ್ರೆ 6 ಸೈಟ್ ಸಿಗುತ್ತೆ. ನಮಸ್ಕಾರ, ಜನಪ್ರಿಯ ಪ್ರಾಪರ್ಟೀಸ್ ಅಂತ ನಾಗರಾಜ್ ಮಾತಾಡ್ತಾ ಇದ್ದೀನಿ. ನೆಲಮಂಗಲ ಹತ್ತಿರದಲ್ಲಿ 5.5 ಎಕರೆ ಜಮೀನು ಸೇಲ್ಗಿರುವಂಥದ್ದು. ಇದರ ಬಗ್ಗೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ, ವಿಡಿಯೋನ ಪೂರ್ತಿ ನೋಡ್ತಾ ಹೋಗ್ರಿ ಸರ್. ಈ ಜಮೀನಿನ ಅಮ್ಯುನಿಟೀಸ್ ನೋಡೋದಾದ್ರೆ ತಾವು ಸುತ್ತಲೂ ಬಂದ್ಬಿಟ್ಟು ಕಾಂಪೌಂಡ್ ಆಗಿದೆ ಸರ್. ಅದು ಬಂದ್ಬಿಟ್ಟು 10 ಫೀಟ್ ಇದೆ ಸುತ್ತಲೂ ಕಾಂಪೌಂಡು, ಎಂಟ್ರೆನ್ಸಲ್ಲಿ ಆರ್ಚ್ ಬರುತ್ತೆ ಸರ್. ಎರಡನೇದೇ ಬಂದ್ಬಿಟ್ಟು ನಿಮಗೆ ಟ್ರಾನ್ಸ್ಫಾರ್ಮರ್ ಹಾಕಿಸಿ ಸರ್. ಟ್ರಾನ್ಸ್ಫಾರ್ಮರ್ ಬಂದ್ಬಿಟ್ಟು ನಿಮಗೆ ಕರೆಂಟ್ ಯಾವುದೇ ರೀತಿ ತೊಂದರೆ ಇರಲ್ಲ ಸರ್. ಮೂರನೇದೇ ಬಂದ್ಬಿಟ್ಟು ನೀರು, ಮೇಜರಾಗಿ ನೀರೇ ಸರ್. 2 ಬೋರ್ವೆಲ್ ಹಾಕಿದೆ ಸರ್. 2 ಬೋರ್ವೆಲ್ಲಲ್ಲಿ ಕೂಡ ನಿಮಗೆ 3-3 ಇಂಚ್ ನೀರು ಬರುತ್ತೆ, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಅದು ನೀವು ಬೆಳೆ ಆದರೂ ಬೆಳ್ಕೋಬೋದು, ಇಲ್ಲಾಂದರೆ ನೀವು ಮನೆಗಾದರೂ ಯೂಸ್ ಮಾಡ್ಕೋಬೋದು ಸರ್. ನಾಲ್ಕನೇದು ಬಂದ್ಬಿಟ್ಟು ನಿಮಗೆ ಚಿಲ್ಡ್ರನ್ಸ್ ಪ್ಲೇಯರ್ ಅಂತ ಕೊಟ್ಟಿದ್ದೀವಿ ಸರ್. ಚಿಲ್ಡ್ರನ್ಸ್ ಪ್ಲೇಯರಲ್ಲಿ ಬಂದ್ಬಿಟ್ಟು ನಿಮಗೆ ಎಲ್ಲ ಥರದ ಮಕ್ಕಳು ಬಂದ್ಬಿಟ್ಟು ಇಲ್ಲಿ ಆಟ ಆಡ್ಕೊಳ್ಬೋದು. ಲಕ್ಸುರೀಸ್ ಅಮ್ಯುನಿಟೀಸ್ ಆಗಿದೆ ಸರ್. ನಮ್ಮ ಜಮೀನಿನ ಸುತ್ತಮುತ್ತಲು ಇರುವಂಥ ಪ್ಲಸ್ ಪಾಯಿಂಟ್ಸ್ ನೋಡೋದಾದ್ರೆ ಸರ್, ನೋಡಿ ನಿಮ್ಗೆ ಅಲ್ಲಿ ಜಮೀನು ಕಾಣ್ತೈತಲ್ಲ, ಆ ಜಮೀನಿಂದ ಆಚೆಗಿರೋದೇ ಎಂಟುಗನಲ್ಲಿ ಟೋಲ್ ಸರ್. ಅದು ಬಂದ್ಬಿಟ್ಟು ನಿಮಗೆ ನೆಲಮಂಗಲ ಟು ಹಾಸನ ಹೈವೇ, ಹಾಸನ ಹೈವೇದಲ್ಲಿ ಸ್ವಲ್ಪ ಮುಂದೆ ಬಂದರೆ ಎಂಟುಗನಲ್ಲಿ ವಿಲೇಜ್ ಸಿಗುತ್ತೆ ಸರ್. ನೋಡಿ ಅಲ್ಲಿ ಕಾಣ್ತೈತಲ್ಲ, ಅದೇ ಎಂಟುಗನಲ್ಲಿ ವಿಲೇಜು. ಅಲ್ಲಿಂದ ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ನಮ್ಮ ಲೇಔಟ್ ಸರ್. ಮತ್ತು ಇದ್ರ ಜೊತೆಗೆ ನಿಮಗೆ ನೆಲಮಂಗಲದಿಂದ ಟುವರ್ಡ್ಸ್ ತುಮಕೂರಲ್ಲಿ ಮಿಡ್ಲಿಗಿದ್ದೀವಿ ಸರ್ ನಾವು. ಅಂದರೆ ನೀವು ಈ ಕಡೆ ಹೋದರೆ ನಿಮಗೆ ಡಾಬಸ್ಪೇಟೆ ಸಿಗುತ್ತೆ, ಈ ಕಡೆ ಹೋದರೆ ನಿಮ್ಗೆ ನೆಲಮಂಗಲ ಸಿಗುತ್ತೆ ಸರ್. ಮಧ್ಯದಲ್ಲಿ ನಾವಿದ್ದೀವಿ ಸರ್. ಇದು ನಮ್ಮ ಜಮೀನ ಸುತ್ತಮುತ್ತಲಿರುವಂಥ ಪ್ಲಸ್ ಪಾಯಿಂಟ್ಸ್ ಆಗುತ್ತೆ ಸರ್. ಜೊತೆಗೆ ಇಲ್ಲಿ ನಿಮ್ಗೆ ಹೊಸದಾಗಿ ಒಂದು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕೂಡ ಆಗ್ತಾ ಇದೆ. ಅದು ಬಂದ್ಬಿಟ್ಟು ವೆರಿ ಕ್ಲೋಸರ್ ಇದೆ ಸರ್. ಅಂದರೆ ಹಾಸನಿಂದ ಹಾಸನ್ ರೋಡ್ ಇದೆಯಲ್ಲ, ಹಾಸನ್ ರೋಡಿಂದ ಲೆಫ್ಟಿಗೆ ಬಂದ್ಬಿಟ್ಟು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆ, ರೈಟಿಗೆ ನಮ್ಮ ಪ್ರಾಪರ್ಟಿ ಇದೆ ಸರ್. ಸರ್, ಈ ಜಮೀನಲ್ಲಿ ಬಂದ್ಬಿಟ್ಟು ನಿಮಗೆ ಟೋಟಲ್ 5.5 ಎಕರೆ ಇದೆ. 5.5 ಎಕರೆ ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಿಮ್ಗೆ 5.5 ಗುಂಟೆ ಸ್ಟಾರ್ಟ್ ಆಗುತ್ತೆ ಸರ್. 5.5 ಗುಂಟೆ ಅಂದರೆ ನಿಮ್ಗೆ ಅಲ್ಲಿ ಕಲ್ಲು ಕಾಣಿಸ್ತೈತಲ್ಲ, ಆ ಕಲ್ಲಿಂದ ಹಿಡಿದು ಮಿಡ್ಲಲ್ಲಿ ಅಲ್ಲೊಂದು ಕಲ್ಲು ಐತೆ, ಅಲ್ಲಿಂದ ಹಿಡಿದು ಇದು ಸುತ್ತಲೂ ಬಂದ್ಬಿಟ್ಟು ಇದು 5.5 ಗುಂಟೆ ಬರುತ್ತೆ ಸರ್. ನಿಮ್ಗೆ 5.5 ಗುಂಟೆನಲ್ಲ ಸರ್, 5.5 ಗುಂಟೆ ತಗೋಬೋದು, 10 ಗುಂಟೆ ತಗೋಬೋದು, ಅರ್ಧ ಎಕರೆ ತಗೋಬೋದು, 1 ಎಕರೆ ತಗೋಬೋದು, 2 ಎಕರೆ ತಗೋಬೋದು, ಯಾವ ಡೈಮೆನ್ಷನ್ ಬೇಕಾದ್ರೂ ನೀವು ತಗೋಬೋದು ಸರ್. ಜೊತೆಗೆ ಪ್ರತಿಯೊಂದು 5.5 ಗುಂಟೆಗೂ ನಾವು ಗಿಡಗಳು ಹಾಕ್ಕೊಡ್ತಾ ಇದ್ದೀವಿ ಸರ್. ಅದು ಬಂದ್ಬಿಟ್ಟು ನಿಮಗೆ 10 ಟೈಪ್ಸ್ ಆಫ್ 10 ಟೈಪ್ಸ್ ಆಫ್ ಗಿಡಗಳು ಹಾಕಿ ಕೊಡ್ತಾ ಇದ್ದೀವಿ ಸರ್. ಅಂದರೆ ನಿಮಗೆ ಮಾವು ಇದೆ, ಪಪಾಯ ಇದೆ, ಗುವಾ ಇದೆ, ನಿಮಗೆ ಅಡಿಕೆ ಗಿಡ ಹಾಕ್ತಾ ಇದ್ದೀವಿ, ತೆಂಗಿನ ಗಿಡ ಹಾಕ್ಕೊಡ್ತಾ ಇದ್ದೀವಿ, ಬಾಳೆ ಗಿಡ ಹಾಕ್ಕೊಡ್ತಾ ಇದ್ದೀವಿ, ಎಲ್ಲ ಥರದ ಗಿಡಗಳು ಇಲ್ಲಿ ಹಾಕ್ಕೊಡ್ತಾ ಇದ್ದೀವಿ ಸರ್. ಸರ್, ನೀವು ಫಾರ್ಮ್ ಹೌಸ್ ಕಟ್ಟಿ ಬಿಡ್ತೀನಿ ಅಂತಂದರೆ ಸರ್, ನಾವು ಹಾಕಿರೋ ಗಿಡಗಳು ಬಂದ್ಬಿಟ್ಟು ನಿಮ್ಗೆ 2ರಿಂದ 3 ವರ್ಷದಲ್ಲಿ ನಿಮ್ಗೆ ಫಲ ಕೊಡೋಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್. ಮತ್ತು ನೀವು ಫಾರ್ಮ್ ಹೌಸ್ ಕಟ್ಟಿ ಬಿಡ್ರಿ ಸರ್, ನೀವು ಎಂಟೈರ್ ಜಮೀನು ಮೇಂಟೆನೆನ್ಸ್ ನಮ್ಮದೇ ಇರ್ತದೆ, ನೀವು ಗಿಡಗಳು ಮೇಂಟೆನೆನ್ಸ್ ನಮ್ಮದೇ ಇರ್ತದೆ, ಅಪ್ ಟು ನೀವು ಕಟ್ಟಿರುವಂಥ ಬಿಲ್ಡಿಂಗು ನಮ್ಮದೇ ಸೆಕ್ಯೂರಿಟಿಯಾಗಿ ನೋಡ್ಕೊಂತೀವಿ ಸರ್. ಅಪ್ ಟು 2 ಇಯರ್ಸ್ ತನಕ ನಾವೇ ಮೇಂಟೆನೆನ್ಸ್ ನಮ್ಮದೇ ಇರುತ್ತೆ ಸರ್. ಸರ್, ಪ್ರೈಸ್ ವಿಚಾರಕ್ಕೆ ಬರೋದಾದರೆ 1500 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಕೋಟ್ ಮಾಡ್ತಾ ಇರೋದು. ಬಟ್ ನಿಮ್ಮ ಹಳ್ಳಿ ಟಿವಿ ವೀಕ್ಷಕರಿಗೆ ಮಾತ್ರ ನಾವು ಡೈರೆಕ್ಟಾಗಿ 100 ರುಪೀಸ್ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಅದು 1399 ರೂಪಾಯಿಗೆ ನಾವು ಇಲ್ಲಿ ಕೊಡ್ತಾ ಇದ್ವಿ ಸರ್. ನೋಡಿ, ನೀವು ಇಲ್ಲಿ ನೋಡೋದಾದರೆ ಇದು ಬಂದ್ಬಿಟ್ಟು ನಿಮಗೆ 20 ಗುಂಟೆ ಜಮೀನಿದೆ ಸರ್. 20 ಗುಂಟೆ ಜಮೀನು ಒಬ್ಬೊಬ್ಬರು ತಗೊಂಡ್ರು.
ತಗೊಂಬಿಟ್ಟು ಇವರು ಬಾಳೆ ಗಿಡ ಮತ್ತು ಅಡಿಕೆ ಸಸಿ ಹಾಕಿದ್ದಾರೆ. ಇನ್ನು 2 ಇಯರ್ಸ್ಗೆ ಇಲ್ಲಿ ಆದಾಯ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್. ಅವ್ರು ಬೆಂಗಳೂರಲ್ಲೇ ಇದ್ದಾರೆ, ಆದಾಯ ಇಲ್ಲಿಂದ ಗಳಿಸ್ತಾರೆ ಸರ್. ನೀವೇನಾದರೂ ನಮ್ಮ ಜಮೀನು ತಗೊಂಡು ಈ ಥರ ಬೆಲೆ ಹಾಕಿದ್ರೆ ನೀವು ಹಾಕಿರುವಂಥ ಬಂಡವಾಳನ 2ರಿಂದ 3 ವರ್ಷದಲ್ಲೇ ರಿಟರ್ನ್ ತೊಗೊತೀರಾ ಸರ್. ಡಾಕ್ಯುಮೆಂಟ್ ವಿಚಾರಕ್ಕೆ ಬರೋದಾದರೆ ಇದು ಬಂದ್ಬಿಟ್ಟು ನೀವು ಸೈಟ್ ಫಸ್ಟ್ ಆಫ್ ಆಲ್ ನೀವು ಸೈಟ್ ವಿಸಿಟ್ ಮಾಡಿ. ವಿಸಿಟ್ ಮಾಡಿದ್ಮೇಲೆ ನೀವು ಯಾವ ಪ್ಲಾಟ್ ಸೆಲೆಕ್ಟ್ ಆಗುತ್ತೋ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ್ಮೇಲೆ ನಿಮಗೆ ಡಾಕ್ಯುಮೆಂಟ್ಸ್ ಕೊಡ್ತೀವಿ, ಒಂದು ಸೆಟ್ ಆಫ್ ಡಾಕ್ಯುಮೆಂಟ್ ಕೊಡ್ತೀವಿ. ತಾವು ಹೋಗಿ ವೆರಿಫೈ ಮಾಡಿಸ್ಕೊಳ್ಳಿ ನಿಮ್ಮ ಲಾಯರ್ ಹತ್ರ, ಅಡ್ವೊಕೇಟ್ ಹತ್ರ ವೆರಿಫೈ ಮಾಡಿಸ್ಕೊಂಡ ನಂತರ ನಿಮಗೆಲ್ಲ ಓಕೆ ಆಯ್ತಂದರೆ ಬಂದು ಅಗ್ರಿಮೆಂಟ್ ಮಾಡ್ಕೊಳ್ಳಿ. ಅಗ್ರಿಮೆಂಟ್ ಮಾಡ್ಕೊಂಡ ನಂತರ 30 ಡೇಸ್ ಒಳಗಡೆ ನಾವು ಸ್ಕೆಚ್ಗೆ ಅಪ್ಲೈ ಮಾಡ್ತೀವಿ. ಸ್ಕೆಚ್ಗೆ ಅಪ್ಲೈ ಮಾಡಿದ್ಮೇಲೆ ಸ್ಕೆಚ್ ಬರುತ್ತೆ. ಸ್ಕೆಚ್ ಬಾದ ತಕ್ಷಣ ರಿಜಿಸ್ಟ್ರೇಷನ್ ಆಗುತ್ತೆ. ರಿಜಿಸ್ಟ್ರೇಷನ್ ಆದಮೇಲೆ ನಿಮಗೆ ಪಾಣಿ ಕೂತ್ಕೊಂತದೆ, ಅದ್ರ ಪ್ರಕಾರ ನಿಮಗೆ ಮುಟೇಷನ್ ಕೂಡ ನಿಮ್ಮ ಹೆಸರಿಗೆ ಕೂತ್ಕೊಂತದೆ ಸರ್. ಇದರಲ್ಲಿ ಯಾವುದೇ ರೀತಿ ಸಂದೇಹ ಇಲ್ಲ. Within 1 month period of ಟೈಮಲ್ಲಿ ಮುಗಿದು ಹೋಗ್ತಿದೆಲ್ಲ ಸರ್. ವಿಸಿಟ್ ಮಾಡ್ಬೇಕಂತಂದರೆ ನಮ್ಮ ಆಫೀಸ್ ಬಂದ್ಬಿಟ್ಟು 8 ಮೈಲ್ ಹತ್ರ ಇದೆ. 8 ಮೈಲ್ ಹತ್ರ ನೀವು ಡೈರೆಕ್ಟಾಗಿ ಆಫೀಸ್ ಹತ್ರ ಬಂದರೆ ಅಲ್ಲಿಂದ ಕ್ಯಾಬ್ ಫೆಸಿಲಿಟಿ ಕೊಡ್ತೀವಿ. ಇಲ್ಲ ಅಂತಂದರೆ ನಿಮ್ಗೆ ಸ್ಕ್ರೀನ್ ಮೇಲೆ ಬರ್ತಾರಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಅಂದರೆ ಕಾಲ್ ಮಾಡಿ, ಲೊಕೇಶನ್ ಹಾಕ್ತೀವಿ, ತಾವು ಡೈರೆಕ್ಟಾಗಿ ಇಲ್ಲಿಗೆ ಬರ್ಬೋದು ನೀವು.